ಹಾಂ,
ನಮ್ಮ ಜೊತೆಗೆ ಈಗ ವೇದಮೂರ್ತಿ ಅನಂತ ಭಟ್ರು ಪರಕಜೆ ಅವರಿದ್ದಾರೆ. ಅವರು ನಮ್ಮ ಪೂಜಾ ಉತ್ಸವದ ಸಮಯದ ಒಂದು ಆರತಿ ಬಗ್ಗೆ ವಿಶೇಷವಾದ ಹೊಳವನ್ನು ನಮಗೀಗ ಕೊಡಲಿಕ್ಕಿದ್ದಾರೆ.
ನಮ್ಮ ಸನಾತನ ಪರಂಪರೆಯಲ್ಲಿ ದೇವತಾ ಆರಾಧನೆಯಲ್ಲಿ ಮಂಗಳಾರತಿ ಎನ್ನುವಂತಹದ್ದು ಪೂಜೆಯಲ್ಲಿ ಒಂದು ಮುಖ್ಯವಾದಂತಹ ಒಂದು ಭಾಗ. ಎಲ್ಲರೂ ಕೂಡ ಈ ಒಂದು ಸೇವೆಯಲ್ಲಿ ಭಾಗಿಯಾಗುವಂತಹದ್ದು ಎಲ್ಲ ನಮ್ಮ ಪೂಜಾ ವಿಧಾನಗಳಲ್ಲಿ ಒಂದು ಸಂಪ್ರದಾಯ ಇದೆ. ಅಂದರೆ ಪೂಜಾ ಮಂಗಳಾರತಿ ಆಗುವಾಗ ಬಂದಂತಹ ನೆಂಟರು, ಇಷ್ಟರು, ಬಂಧು ವರ್ಗದವರೆಲ್ಲರೂ ಸೇರಿಕೊಂಡು ಈ ಒಂದು ಪೂಜೆಯ ಮಂಗಳಾರತಿಯನ್ನು ದರ್ಶನ ಮಾಡಿ ದೇವರ ಅನುಗ್ರಹಕ್ಕೆ ಪಾತ್ರವಾಗುವುದು ಮುಖ್ಯ ಅಂತ ಹೇಳುವಂತಹ ಪದ್ಧತಿ ನಮ್ಮಲ್ಲಿ ಮೂಡಿಬಂದಿದೆ. ಮಂಗಳಾರತಿಗೆ ಸಾಧಾರಣ ಶಾಸ್ತ್ರೀಯವಾದಂತಹ ಹೆಸರು ನೀರಾಜನ ಅಂತೇಳಿ. ನೀರಾಜನ ಅಂತ ಹೇಳಿದ್ರೆ ರಾಜರು ರಾಜರು ದೀಪ್ತವು ಅಂತ ಹೇಳುವಂತಹ ಒಂದು ಧಾತುವಿಂದ ಬಂದಂತಹ ಶಬ್ದ ಅದು. ಆ ಅಂದರೆ ದೇವರನ್ನ ಎಲ್ಲ ಉಪಚಾರದಿಂದ ಪೂಜೆ ಮಾಡಿ ಅಲಂಕಾರವನ್ನು ಮಾಡಿ ಸರ್ವಾಲಂಕಾರದಿಂದ ಪರಿಪೂರ್ಣನಾದಂತಹ ಭಗವಂತನನ್ನು ವಿಶೇಷವಾದಂತಹ ಬೆಳಕಿನೊಂದಿಗೆ ನಾವು ನೋಡುವಂತಹದ್ದೇ ಮಂಗಳಾರತಿಯ ವಿಶೇಷತೆ. ನೀರಾಜನ ಅಂದರೆ ನಿಶೇಷವಾಗಿ ಭಗವಂತನನ್ನು ಬೆಳಗಿಸುವಂತಹದ್ದು. ಆಪಾದ ತಲಮಸ್ತಕವಾಗಿ ಪಾದದಿಂದ ತಲೆಯ ತನಕ ಭಗವಂತನನ್ನು ವಿಶೇಷವಾದ ಬೆಳಕಿನಿಂದ ದರ್ಶನ ಮಾಡುವುದೇ ಈ ನೀ ನೀರಾಜನ ಅಂದರೆ ಮಂಗಳಾರತಿಯ ಪ್ರಧಾನವಾದಂತಹ ಉದ್ದೇಶ. ಇದಕ್ಕೆ ಒಂದು ಪದ್ಧತಿ ಅಂತ ಉಂಟು ಮಂಗಳಾರತಿ ಮಾಡಲಿಕ್ಕೆ. ಮಂಗಳಾರತಿ ಮಾಡುವಾಗ ಒಟ್ಟ ಒಟ್ಟ ಒಟ್ಟಾಗಿ ಒಂದು ಬೇಕಾದ ಹಾಗೆ ಆರತಿಯನ್ನು ತಿರುಗಿಸುವಂತಹದ್ದಲ್ಲ. ಪಾದಕ್ಕೆ ಮೂರು ಪ್ರದಕ್ಷಿಣೆ, ಅದೇ ರೀತಿ ನಾಭಿಗೆ ಅಂದರೆ ಹೃದಯ ಭಾಗಕ್ಕೆ ನಾಭಿ ಪ್ರದೇಶಕ್ಕೆ ಮೂರು ಪ್ರದಕ್ಷಿಣೆ, ಆಮೇಲೆ ಮುಖಭಾಗಕ್ಕೆ ಮೂರು ಪ್ರದಕ್ಷಿಣೆ, ಮತ್ತು ಪುನಃ ಒಟ್ಟು ಪಾದದಿಂದ ತಲೆಯವರೆಗೆ ಒಟ್ಟು ಮೂರು ಪ್ರದಕ್ಷಿಣೆ. ಈ ರೀತಿ ಒಂಬತ್ತು ಪ್ರದಕ್ಷಿಣೆಯನ್ನು ಮಾಡಿ ಮಾಡುವಂತಹದ್ದು ನಿ ಈ ಮಂಗಳಾರತಿಯ ಒಂದು ವಿಶೇಷತೆ. ಹಾಗೆ ಆಮೇಲೆ ಮಂಗಳಾರತಿ ಆದ ಆ ಒಂಬತ್ತು ಪ್ರದಕ್ಷಿಣೆ ಆದ ಮೇಲೆ ಪಾದದಿಂದ ತಲೆಯವರೆಗೆ ಆರತಿಯನ್ನು ಎತ್ತಿ ಭಗವಂತನ ಮುಖವನ್ನು ಆ ಬಾ ಆ ಆರತಿಯ ಬೆಳಕಿನಲ್ಲಿ ನಾವು ನೋಡುವಂತಹದ್ದು ಆರತಿಯ ಮಂಗಳಾರತಿಯ ಒಂದು ಕೊನೆಯ ಹಂತ. ಆಮೇಲೆ ಆರತಿಯನ್ನು ಕೆಳಗಿರಿಸಿ ಕೈ ಶುದ್ಧ ಮಾಡಿ ಆರ ಆ ಆರತಿಯ ಮಧ್ಯದಲ್ಲಿ ದೇವರಿಗೆ ಒಂದು ಪುಷ್ಪ ಸಮರ್ಪಣೆಯನ್ನು ಮಾಡಿ ಇನ್ನೊಂದು ಆರತಿಯನ್ನು ಎತ್ತುವಂತಹ ಪದ್ಧತಿ. ಹಾಗೆ ಆರತಿಯನ್ನು ಮಾಡುವಾಗ ಆರತಿಗೆ ಒಂದು ಕೆಲವು ಸಂಖ್ಯೆ ಅಂತ ಹೇಳಿದ್ದಾರೆ. ಅಂದರೆ ಒಂದು ಆರತಿ ಅದ ಅಥವಾ ಮೂರು ಆರತಿ, ಐದು ಆರತಿ, ಏಳು ಆರತಿ, ಒಂಬತ್ತು ಆರತಿ, ಹನ್ನೊಂದು, ಈ ರೀತಿ ಮುಗುಳಿ ಸಂಖ್ಯೆಯಲ್ಲಿ, ಅಂದರೆ ಸಮ ಸಂಖ್ಯೆಯಲ್ಲ, ಮುಗುಳಿ ಸಂಖ್ಯೆಯಲ್ಲಿ ಆರತಿಯನ್ನು ನಾವು ಆರಿಸಿಕೊಳ್ಳಬೇಕು ಅಂತ ಹೇಳುವಂತಹದ್ದನ್ನು ಶಾಸ್ತ್ರ ನಾವು ಹಿಂದಿನ ಬಂದ ಹಿಂದಿನ ಬಂದಂತಹ ಪದ್ಧತಿ. ಇನ್ನು ಆರತಿಯಲ್ಲಿ ಕೆಲವು ವಿಶೇಷವಾದಂತಹ ಆರತಿಗಳಲ್ಲಿರ್ತದೆ. ಯಾವುದೇ ಆರತಿಯಲ್ಲಿ ಆದರೂ ಕೂಡ ಬತ್ತಿಯನ್ನು ಮುಗುಳಿ ಸಂಖ್ಯೆಯಲ್ಲಿ ಹಾಕಬೇಕು ಅಂತ ಅರ್ಥ. ಸರಿ ಸಂಖ್ಯೆಯಲ್ಲೆಲ್ಲ ಒಂದು ಏಕಾರತಿ ಅಂದರೆ ಒಂದು ಗುಳಿ ಇರುವಂತಹದ್ದು, ಮತ್ತು ಮೂರು ಗುಳಿ ಇರುವಂತಹದ್ದು ಮೂರು ಗುಳಿಯ ಆರತಿ, ಆಮೇಲೆ ಐದು ಗುಳಿಯ ಆರತಿ, ಏಳು ಗುಳಿಯ ಆರತಿ, ಒಂಬತ್ತು ಗುಳಿಯ ಆರತಿ, ಈ ರೀತಿ ಮುಗುಳಿ ಸಂಖ್ಯೆಯಲ್ಲಿ ಆ ಬತ್ತಿಯನ್ನು ಹಾಕುವಂತಹ ಸ್ಥಾನವನ್ನು ಇಟ್ಟುಕೊಂಡು ಆರತಿಯನ್ನು ನಿರ್ಮಾಣ ಮಾಡ್ತಾರೆ. ಈಗ ಆ ಆರತಿಗಳಲ್ಲಿ ಬೇರೆ ಬೇರೆ ಆರತಿಗಳಲ್ಲಿ ಉಂಟು. ಏಕಾರತಿ, ಆಮೇಲೆ ಆ ಪಂಚಾರತಿ, ಈ ರೀತಿಯೆಲ್ಲ ಉಂಟು. ಚಕ್ರಾರತಿ, ಶಂಖಾರತಿ, ಕೂರ್ಮಾರತಿ, ಈ ರೀತಿಯೆಲ್ಲ ಉಂಟು. ಹಾಗೆ ನಿಮಗೆ ಒಂದು ವಿಶೇಷವಾಗಿ ಒಂದು ತೋರಿಸ್ತೇನೆ. ಇದು ಪರಶು ಆರತಿ ಅಂತ ಇದನ್ನು ಹೇಳಬಹುದು. ಇದು ಪರಶು ಅಂದರೆ ಕೊಡಲಿಯ ಆಕೃತಿಯಲ್ಲಿದೆ ಈ ಆರತಿ, ಒಂದು ಕೊಡಲಿಯ ಆಕೃತಿಯಲ್ಲಿ ಈ ಆರತಿ. ಇದರಲ್ಲಿ ಮೂರು ಮೂರು ಆರು ಒಂಬತ್ತು ಮತ್ತು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನೈದು ಗುಳಿ ಇರುವಂತಹ ಆರತಿ ಇದು. ಹಾಗೆ ಈ ಆರತಿ ಇದರಲ್ಲಿಯೂ ಇನ್ನು ಬಹಳ ವಿಶೇಷವಾಗಿ ದೊಡ್ಡದಾಗಿ ಕೂಡ ದೊಡ್ಡ ಪ್ರಮಾಣದಲ್ಲಿ ಇರುತ್ತದೆ. ಆ ರೀತಿ ಒಂದು ಪರಶುವಿನ ಆಕೃತಿಗೆ ಆಕೃತಿಯಲ್ಲಿರುವಂತಹ ಈ ಆಕೃತಿಗೆ ಪರಶು ಆರತಿ ಅಂತ ಹೇಳ್ತೇವೆ. ಹಾಗೆ ಇನ್ನು ಬೇರೆ ಬೇರೆ ರೀತಿಯಲ್ಲಿ ವಿನ್ಯಾಸ ಉಂಟು.
ಇದು ಈ ಒಂದು ಈ ಆರತಿ ಇದು ಎಲ್ಲಿ ಆರತಿ?
ಹಾಂ,
ನಿಮ್ಮ ಮನೆಯದ್ದು ಅಂತ ಕೇಳಿದೆ.
ಹೌದೌದು. ಇದು ಅಲ್ಲ, ಇದು ಇದು ಈಗ ನಾವು ಇತ್ತೀಚೆಗೆ ಇದನ್ನು ಮಾಡಿಸಿಂಥದ್ದು ಮಾಡಿಸಿಂಥದ್ದು.
ಸಾಧಾರಣ ಈ ಆರತಿಗೆ ಎಷ್ಟು ವರ್ಷ ಆಗಿರ್ಬೋದು ಮಾಡಿಸಿದ್ದು? ಹಾಂ ಹಾಂ ಹಾಂ
ಆಮೇಲೆ ಕೂರ್ಮಾರತಿ ಇತ್ಯಾದಿಗಳೆಲ್ಲ ನಮ್ಮ ಹಿಂದಿನಿಂದ ಬಂದದ್ದುಂಟು.
ಬಂದರೆ
ಇದನ್ನು ನಾವು ಹೀಗೆ ಆಗಬೇಕು ಅಂತ ಹೇಳಿ ಸಾಧಾರಣ ಪಾದೆಕಲ್ಲು ನಮ್ಮ ಮೂಲ ಮನೆಯಲ್ಲಿ ಇಂತಹ ಆರತಿಗಳೆಲ್ಲ ಬಹಳ ಹಿಂದಿನಿಂದ ಬಂದಂತಹ ಆರತಿಗಳೆಲ್ಲ ಉಂಟು. ಅದೇ ಮಾದರಿಯಲ್ಲಿ ಅಂದರೆ ಹಳೆಯ ಕಾಲದಲ್ಲಿ ಆ ಆರತಿಯನ್ನು ಎರ ಎರೆದು ಅದನ್ನು ಆರತಿಯನ್ನು ಮಾಡಿದ ಹಾಗೆ ಈ ಕಾಲದಲ್ಲಿ ಮಾಡುವವರು ಇಲ್ಲ ನಿಜವಾಗಿ. ಆದರೆ ಆ ಆಕೃತಿಗೆ ಹೊಂದಿಕೊಳ್ಳುವಂತೆ ಮಾಡಬಹುದಷ್ಟೇ. ಆ ಮೊದಲಿನ ರೀತಿಯ ಒಂದು ವಿನ್ಯಾಸದಲ್ಲಿ ಮಾಡುವವರು ಬಹಳ ಕಡಿಮೆ ಈಗ.
ಓ ಸೊ ಆ ವಿನ್ಯಾಸದಲ್ಲಿ ಬೇಕು ಅಂತ ನೀವು ಮಾಡಿಸಿದೆ ಅಂತ.
ನಾವು ಮಾಡಿಸಿದ್ದು, ಹೌದು ಹೌದು, ಹಾಗೆ ಮಾಡಿಸಿ ತಕೊಂಡು ಬಂದಂತಹದ್ದು.
ಹೌದು.
जनार्दनः। दीपाग्रे शङ्करप्रोक्ता सन्ध्या ज्योतिर्नमोऽस्तु ते। शुभ।